ಒರಿಸ್ಸಾದ ಪುರಿಗೆ ಹೋದಾಗ ಈ ಒಂದು ಮಂದಿರವನ್ನು ತಪ್ಪದೆ ನೋಡಿ.
ಒಂದು ಸುಂದರವಾದ ದೇವಾಲಯವನ್ನು ತೋರಿಸ್ತೀನಿ. ಇದರ ಹೆಸರು ಶ್ರೀ ಗೌರಿ ವಿಹಾರ್ ಆಶ್ರಮ. ಇದನ್ನು ಕೃಷ್ಣ ಮಂದಿರ ಅಂತಲೂ ಕರೀತಾರೆ. ಒಳಗೋಗೋಣ ಬನ್ನಿ. ಮೊದಲು ನಾವು ಒಳಗೋದ ಮೇಲೆ ಮಹಾರಾಜ್ ಕಿ ಜೈ, ವಿಘ್ನರಾಜ್ ಮಹಾರಾಜ್ ಕಿ ಜೈ. ಬಲರಾಮ ಮತ್ತು ಕೃಷ್ಣ ಗೋವುಗಳನ್ನು ಮೇಯಿಸ್ತಿರುವಂಥದ್ದು. ಕೃಷ್ಣ ಭಗವಂತ ಈ ರೂಪದಲ್ಲಿ ಇರ್ತಾನೆ ಅಂತ ಹೇಳ್ಬಿಟ್ಟು ಇವರು ಕಲ್ಪನೆ ಮಾಡಿ ಮಾಡಿರ್ತಕ್ಕಂಥದ್ದು. ಜಗನ್ನಾಥ ದೇವಾಲಯದಲ್ಲೂ ಸಹ ಮೂರ್ತಿ ಹೀಗೇ ಇರುತ್ತೆ. ಈ ಕಡೆ ದೇವರುಗಳೆಲ್ಲ ಇದೇ ರೂಪದಲ್ಲಿ ಇರ್ತಾರೆ. ಇವರು ಗರುಡ ಮಹಾರಾಜ್ ಆ ಒಂದು ಚಿತ್ರವನ್ನು ನಾವು ನೋಡ್ತಾ ಇದ್ದೀವಿ.
ವಿಷ್ಣುವಿನ ಮೂರ್ತಿಯನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಇಸ್ಕಾನ್ ಡಿವೋಟಿ ಅವರನ್ನು ನಾವು ನೋಡ್ತಾ ಇದ್ದೀವಿ. ಅವರು ಮಲಗಿರ್ತಕ್ಕಂಥದ್ದು. ಹಾಗೆ ಮುಂದಿನ ಫ್ರಂಟ್ ಪೋರ್ಷನ್ ಅಂತ ಕರಿತೀವಿ, ಅದನ್ನು ನಾನಿಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಎಷ್ಟು ಸೊಗಸಾಗಿ ಮಾಡಿದ್ದಾರೆ ಅಲ್ವಾ? ಈ ಮಂದಿರದಲ್ಲಿ ಕೃಷ್ಣ ಈ ರೀತಿ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಪ್ರದೇಶದಲ್ಲೂ ಸಹ ಈ ಒಂದು ಮೂರ್ತಿಗಳನ್ನು ಇಟ್ಟಿರ್ತಕ್ಕಂಥದ್ದು.
ಶ್ರೀಕೃಷ್ಣ ಗೋಪಿಕೆ ಸ್ತ್ರೀಯರ ಜೊತೆಗೆ ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು.
ಈ ಒಂದು ಆಶ್ರಮದಲ್ಲಿ ಭವ್ಯವಾದಂಥ ಮೂರ್ತಿಯನ್ನು ನೋಡ್ತೀವಿ. ಅದರ ತಳದಲ್ಲಿ ಒಂದು ಸ್ಟೋರಿ, ಒಂದು ಕತೆ, ಮಾರಲ್ ಕತೆಗಳಿರ್ತಕ್ಕಂತಹ ಚಿತ್ರಗಳನ್ನು ಬಿಂಬಿಸ್ತಾ ಇರ್ತಕ್ಕಂಥದ್ದು ಹಾಗೆ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಮಾರಲ್ ಸ್ಟೋರೀಸ್ ಇರ್ತಕ್ಕಂಥ ಕತೆಗಳಿರ್ತಕ್ಕಂಥ ಚಿತ್ರಗಳನ್ನ ನಾವು ನೋಡ್ತಾ ಇದ್ದೀವಿ. ಇದೊಂದು ಸ್ಟೋರಿಯನ್ನು ಹೇಳುತ್ತೆ. ಅದು ಒರಿಸ್ಸಾ ಒರಿಯಾದಲ್ಲಿ ಬರೆದಿದ್ದಾರೆ. ಅದೇನು ನಮ್ಗೆ ಅರ್ಥ ಆಗಲಿಲ್ಲ. ನೋಡಿ, ಭವ್ಯವಾದಂಥ ಮೂರ್ತಿಯನ್ನು ಈಗ ನೋಡ್ತೀವಿ. ಎಷ್ಟು ಎತ್ತರವಾಗಿದೆ ಅನ್ನೋದನ್ನು ನೋಡ್ತಾ ಬರೋಣ. ಬಂಗಾರು ಬಣ್ಣದಿಂದ ಒಂದು ಮೂರ್ತಿ ಕಾಣುತ್ತೆ. ಎಷ್ಟು ಸೊಗಸಾಗಿದೆ. ಎಷ್ಟೋ ಜನ ಇಲ್ಲಿ ನಿಂತು ಫೋಟೋಗಳನ್ನು ತಗೊತಾರೆ, ವಿಡಿಯೋನ ತಗೊತಾರೆ. ನೋಡಿ, ಕಾಣ್ತಾ ಇದೆ, ಪೂರ್ಣವಾಗಿ ಕಾಣ್ತಾ ಇದೆ. ಭಕ್ತಿಗೆ ಹೆಸರುವಾಸಿಯಾದಂಥವರು ಮೀರಾಬಾಯಿ ಚಿತ್ರವನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೆಯೇ ನೋಡಿ, ಕೃಷ್ಣ ಎಷ್ಟು ಸೊಗಸಾಗಿ ಕಾಣ್ತಾ ಇದೆಯನ್ನ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಕೃಷ್ಣ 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 ಕೃಷ್ಣ.
ಅದರ ಜೊತೆಗೆ ಲಕ್ಷ್ಮೀನೂ ಸಹ ಇಲ್ಲಿ ನೋಡ್ಬೋದು.
ಮಹಾಲಕ್ಷ್ಮೀ ನಮಸ್ತುತೆ, ಮಹಾಲಕ್ಷ್ಮೀ ನಮಸ್ತುತೆ, ಮಹಾಲಕ್ಷ್ಮೀ ನಮಸ್ತುತೆ.
ಇಲ್ಲಿ ಪಾಂಡವರು ಜೊತೆಗೆ ಕೃಷ್ಣ, ಅವರ ಗುರುಕುಲ ಗುರುಗಳು ಎಲ್ಲರೂ ಸೇರಿ ಇಲ್ಲಿ ಒಂದು ಮೀಟಿಂಗನ್ನು ಮಾಡ್ತಾ ಇರ್ತಕ್ಕಂಥ ಚಿತ್ರ ತೋರಿಸುವಂತಹ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಿ ಕಾತ್ಯಾಯಿನಿ ಚಿತ್ರ ಇದು ನಾವು ನೋಡ್ತಾ ಇರುವಂಥದ್ದು. ಹಾಗೆ
ಶಿವಾಯ.
ಓಂ ನಮಃ ಶಿವಾಯ. ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ. ಲಾಗಿರಿ ಲಾಗಿರಿ ಲಾಗಿರಿಲೋ ಓಹೋ ಜಗಮೇ ಮೂಯನುಗ. ಆ.
ದೇವತೆಗಳು ಮತ್ತು ರಾಕ್ಷಸರು ಸಮುದ್ರದ ಮರ್ದನ ಮಾಡ್ತಾ ಇರ್ತಕ್ಕಂಥ ಈ ಒಂದು ಮೂರ್ತಿ. ರಾಮಾನುಜಾಚಾರ್ಯರು, ವಲ್ಲಭಾಚಾರ್ಯರು, ನಿಂಬಕಾಚಾರ್ಯರು ಇರ್ತಕ್ಕಂತಹ ಈ ಒಂದು ಮೂರ್ತಿಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಧ್ವಾಚಾರ್ಯರು ಸಹ ಇಲ್ಲಿ ಕಾಣ್ತದೆ. ಇಸ್ಕಾನ್ ಡಿವೋಟಿ ಆಗಿರ್ತಕ್ಕಂಥವರ ಮೂರ್ತಿಗಳನ್ನು ಸಹ ಇಲ್ಲಿ ನಾವು ನೋಡ್ಬೋದು. ಹಾಗೆಯೇ ಪರಶುರಾಮ ಮೂರ್ತಿಯನ್ನು ಸಹ ಇಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇರೋದನ್ನು ಸಹ ನಾವಿಲ್ಲಿ ನೋಡ್ಬೋದು. ಈಗ ನೋಡ್ತಾ ಇರೋದು ಲಕ್ಷ್ಮೀ ನರಸಿಂಹ ಮೂರ್ತಿ. ನೋಡಿ ಎಷ್ಟು ಸೊಗಸಾಗಿ ಕಾಣ್ತಾ ಇದೆಯೋ, ತುಂಬ ಅದ್ಭುತ. ಹಾಗೆ ಗಣೇಶನ್ ಸಹ ನಾವಿಲ್ಲಿ ನೋಡ್ತಾ ಇದ್ದೀವಿ.
ಇಳಿತಾ ಇರ್ತಕ್ಕಂಥದ್ದು ಭಗವಂತ, ಅದನ್ನು ನೋಡ್ಬೋದು ಇಲ್ಲಿ.
ಇದ್ದಾನೆ. ಹಾಗೆ ಗೋವುಗಳಿರ್ತಕ್ಕಂಥ ಆಶ್ರಮನೂ ಸಹ ಇಲ್ಲಿ ನಾವು ಖುದ್ದಾಗಿ ನೋಡ್ಬೋದು. ಇದರ ಜೊತೆಗೆ ಪರಮೇಶ್ವರ ತಪಸ್ಸು ಮಾಡ್ತಾ ಇರ್ತಕ್ಕಂಥ ದೃಶ್ಯ ಇದಾಗಿದೆ. ಇದರ ಜೊತೆಗೆ ನಾವು ಸಹ ಇಲ್ಲಿ ನೋಡುವಂಥದ್ದು ಮತ್ತೊಂದೇನು ಅಂತಂದರೆ, ಇಲ್ಲಿ ಮತ್ಸ್ಯಕನ್ಯೆಯನ್ನು ಸಹ ಇಲ್ಲಿ ನಾವು ನೋಡ್ಬೋದು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.